Welcome to Plantation Info. ಮಳೆಗಾಲದ ಸಮಯದಲ್ಲಿ ನೆಟ್ಟ ಗಿಡಗಳನ್ನು ಮಳೆಯ ನಂತರ ರಕ್ಷಿಸಲು ಮಳೆ ನಿಂತು ಒಂದು ತಿಂಗಳ ಅಂತರದಲ್ಲಿ ಗಿಡದ ಸುತ್ತಲೂ ಗುಣಿ ಅಗತ್ಯವನ್ನು ಮಾಡಬೇಕು. ಇದರಿಂದ ಮಳೆಗಾಲದಲ್ಲಿ ಇಂಗಿಕೊಂಡ ನೀರು ಆವಿಯಾಗದಂತೆ ಮಣ್ಣಿನ ಒಳಗೆ ಇರುತ್ತದೆ ಹಾಗೂ ಗಿಡದ ಬೇರುಗಳ ಬೆಳವಣಿಗೆ ಚೆನ್ನಾಗಿ ಆಗಿ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಈ ಕೆಲಸವನ್ನು ಒಂದು ಕಾರ್ಮಿಕ 100ರಿಂದ 150 ಗಿಡಗಳ ತನಕ ಮಾಡಬಹುದು. ಮಣ್ಣು ತುಂಬ ಗಟ್ಟಿಯಾಗಿದ್ದರೆ 100 ಗಿಡ, ಮಣ್ಣು ಸಡಿಲವಾಗಿದ್ದರೆ 150 ಗಿಡಗಳ ತನಕ ಸುಲಭವಾಗಿ ಮಾಡಬಹುದು. ಈ ಕೆಲಸ ಮಾಡುವುದರಿಂದ ಬೇರುಗಳಿಗೆ ಗಾಳಿಯಾಡಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಗುಣಿ ಅಗತ್ಯ ಆದ ನಂತರ ಗಿಡಗಳಿಗೆ ಗೂಡು ಮುಚ್ಚುವುದು ತುಂಬ ಅಗತ್ಯವಾಗಿರುತ್ತದೆ. ಯಾಕೆಂದರೆ ಸೂರ್ಯನ ಬಿಸಿಲಿನಿಂದ ಗಿಡಗಳನ್ನು ರಕ್ಷಿಸಲು ಗಿಡಗಳಿಗೆ ಗೂಡನ್ನು ಮುಚ್ಚಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಲ್ಲ, ಯಾವುದಾದರೂ ಬೇಗ ಎಲೆ ಉದುರದ ಮರದ ಗೆಲ್ಲುಗಳನ್ನು ಕಡೆದು ಈ ರೀತಿ ಗೂಡನ್ನು ಮುಚ್ಚಬೇಕು. ಮರದ ಗೆಲ್ಲುಗಳಿಂದ ಗೂಡನ್ನು ಮುಚ್ಚಿದರೆ ಗಿಡಗಳಿಗೆ ಗಾಳಿ ಆಡುತ್ತದೆ ಹಾಗೂ ಸೂರ್ಯನ ಬೆಳಕಿನಿಂದ ಯಾವುದೇ ರೀತಿಯ ಹಾನಿ ಆಗುವುದಿಲ್ಲ. ಈ ಎರಡು ಕೆಲಸಗಳನ್ನು ಮಾಡುವುದರಿಂದ ಬೇಸಿಗೆಯಲ್ಲಿ ನಿಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಆಗುವುದಿಲ್ಲ. ತುಂಬ ಚೆನ್ನಾಗಿ ನೀರಿನ ವ್ಯವಸ್ಥೆ ಇರುವವರು ಗೂಡುಗಳನ್ನು ಮುಚ್ಚುವ ಅವಶ್ಯಕತೆ ಇಲ್ಲ. ಪ್ರತಿ 10 ದಿನಗಳಿಗೆ ಒಮ್ಮೆ ನೀರನ್ನು ಕೊಟ್ಟರೆ ಸಾಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ಈ ಕೆಲಸವನ್ನು ಗಿಡ ನೆಟ್ಟ ವರ್ಷದಲ್ಲಿ ಮಾತ್ರ ಮಾಡಿದರೆ ಸಾಕು. Thank you.